ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ವಾಲ್ಮೀಕಿಗಳು ಸೀತಾದೇವಿಯನ್ನು ಶ್ರೀರಾಮನ ಬಳಿಗೆ ಕರೆತಂದದ್ದು ಎಂಬ 96ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾತ್ರಿಯು ಕಳೆದು ಪ್ರಭಾತ ಕಾಲವಾಗಲು ಶ್ರೀರಾಮನು ಸಕಲ ಋಷಿಗಳನ್ನು ಕರೆಸಿದನು. ಆಗ ವಸಿಷ್ಠ, ವಾಮದೇವ, ಜಾಬಾಲಿ, ಕಾಶ್ಯಪ, ವಿಶ್ವಾಮಿತ್ರ, ದೂರ್ವಾಸ, ಅಗಸ್ತ್ಯ, ಶಕ್ತಿ, ಭಾರ್ಗವರಾಮ, ಮಾರ್ಕಂಡೇಯ, ಮೌದ್ಗಲ್ಯ, ಚ್ಯವನ, ಧರ್ಮಜ್ಞನಾದ ಶತಾನಂದ, ಭರದ್ವಾಜ, ಗೌತಮರೇ ಮುಖ್ಯರಾದ ಅನೇಕ ಮಂದಿ ಋಷಿಗಳು ಆತನ ಸಭೆಗೆ ಬಂದರು. ಮಹಾತ್ಮರಾದ ನಾನಾ ದೇಶಗಳ ರಾಜರು, ಸುಗ್ರೀವ ಮೊದಲಾದ ವಾನರ ಶ್ರೇಷ್ಠರು, ರಾಕ್ಷಸರು ಮೊದಲಾದವರು ಸಂತೋಷದಿಂದ ಬಂದರು. ಮತ್ತು ಕ್ಷತ್ರಿಯರು, ವೈಶ್ಯರು, ಶೂದ್ರರು, ನಾನಾ ದೇಶಗಳಿಂದ ಬಂದ ಬ್ರಾಹ್ಮಣರು ಮೊದಲಾದವರು ಸೀತಾದೇವಿಯು ತನ್ನ ಚಾರಿತ್ರ್ಯದ ವಿಷಯದಲ್ಲಿ ಮಾಡುವ ವಿಶ್ವಾಸ ಪ್ರದರ್ಶನವನ್ನು ನೋಡಬೇಕೆಂದು ಯಾಗಶಾಲೆಯ ಸಮೀಪಕ್ಕೆ ಬಂದು ಸೀತಾದೇವಿಯ ವಿಷಯದಲ್ಲಿ ನಡೆದ ಅಚಾತುರ್ಯವಾದರೂ ಏನೆಂದು ಶಂಕಿಸುತ್ತಾ ಎಲ್ಲರೂ ಅಚೇತನ ಪ್ರಾಯರಾಗಿದ್ದರು. ಆ ಸಮಯದಲ್ಲಿ ವಾಲ್ಮೀಕಿ ಮುನೀಶ್ವರರು ಸೀತಾ ಸಮೇತರಾಗಿ ಬಂದರು. ವಾಲ್ಮೀಕಿ ಮುನೀಶ್ವರರು ತಂದೆಯ ಪ್ರಕಾರದಲ್ಲಿ ಮುಂದೆ ನಡೆಯಲು ಸೀತಾದೇವಿಯು ಅವರನ್ನು ಅನುಸರಿಸಿ ನಮ್ರ ಶಿರಸ್ಕೆಯಾಗಿ ಶ್ರೀರಾಮನಲ್ಲೇ ಮನಸ್ಸುಳ್ಳವಳಾಗಿ ಬ್ರಹ್ಮದೇವನನ್ನು ಅನುಸರಿಸಿ ನಡೆಯುವ ಶ್ರುತಿಯ ಪ್ರಕಾರದಲ್ಲಿ ಬರುತ್ತಿದ್ದಳು. ಮಹರ್ಷಿಯೊಡನೆ ಬರುತ್ತಿದ್ದ ಸೀತಾದೇವಿಯನ್ನು ನೋಡಿ ಎಲ್ಲರೂ ಆಕೆಯು ಸಾಕ್ಷಾತ್ ಶ್ರೀದೇವಿಯೆಂದು, ಅಲ್ಲದ ಪಕ್ಷದಲ್ಲಿ ರಾಮಪತ್ನಿಯಾಗಲಾರಳೆಂದು ನುಡಿಯುತ್ತಾ ವಿಸ್ಮಿತರಾಗಿ ನೋಡುತ್ತಿದ್ದರು. ಆ ಸಮಯದಲ್ಲಿ ವಾಲ್ಮೀಕಿಗಳು ಸಮಸ್ತ ಜನವು ನೋಡುತ್ತಿರಲು ಶ್ರೀರಾಮನನ್ನು ಕುರಿತು, ಎಲೈ ದಶರಥ ಪುತ್ರನೇ, ಈ ಸೀತಾದೇವಿಯು ಮಹಾಪತಿವ್ರತೆ, ಧರ್ಮಾಚರಣೆಯುಳ್ಳವಳು. ಅಂಥವಳು ಅಪವಾದದಿಂದ ನಮ್ಮ ಆಶ್ರಮದ ಸಮೀಪದಲ್ಲಿ ಬಿಡಲ್ಪಟ್ಟಳು. ಲೋಕಾಪವಾದದ ಭೀತಿಯಿಂದ ನೀನು ಕಳುಹಿಸಿದ ಕಾರಣ ಈಕೆಯು ನಿನಗೂ ಲೋಕಕ್ಕೂ ತಕ್ಕ ವಿಶ್ವಾಸವನ್ನು ಮಾಡಿಕೊಡತಕ್ಕವಳು. ನೀನು ಅದಕ್ಕೆ ಅಪ್ಪಣೆಯನ್ನು ದಯಪಾಲಿಸು. ಇವರಿಬ್ಬರೂ ಸೀತಾದೇವಿಯ ಕುಮಾರರು. ಈಕೆ ಆಕೆಯಲ್ಲಿ ಯಮಳರಾಗಿ ಜನಿಸಿದವರು. ಇವರು ನಿನ್ನ ಪುತ್ರರು, ಮಹಾಶೂರರು. ನಾನು ಸತ್ಯವನ್ನೇ ನುಡಿಯುತ್ತೇನೆ. ನಾನು ಪ್ರಚೇತಸ್ಸಿನ 10ನೆಯ ಪುತ್ರನಾಗಿ ಜನಿಸಿದ್ದೇನೆ. ಈವರೆಗೂ ಅಸತ್ಯವನ್ನು ನುಡಿದವನಲ್ಲ. ನಾನು ಅನೇಕ ಸಾವಿರ ವರುಷಗಳವರೆಗೆ ತಪಸ್ಸನ್ನು ಆಚರಿಸಿದವನು. ಸೀತಾದೇವಿಯು ದೋಷಿಯಾಗಿದ್ದರೆ ನನ್ನ ತಪಸ್ಸಿನ ಫಲವು ನನಗೆ ದೊರೆಯದೆ ಹೋಗಲಿ. ಸೀತಾದೇವಿಯು ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಲ್ಲಿ ಒಂದರಿಂದಲೂ ದೋಷವಿಲ್ಲದವಳು. ಈಕೆಯು ಪಂಚೇಂದ್ರಿಯಗಳಲ್ಲಿಯೂ ಮನಸ್ಸಿನಲ್ಲಿಯೂ ಪರಿಶುದ್ಧಳಾದವಳು.
ನನ್ನ ಆಶ್ರಮದಲ್ಲಿದ್ದ ಈ ದೇವಿಯನ್ನು ನನ್ನ ಕುಮಾರಿಯಂತೆಯೂ ತಾಯಿಯಂತೆಯೂ ಒಡಹುಟ್ಟಿದವಳಂತೆಯೂ ಸಂರಕ್ಷಿಸುತ್ತಿದ್ದೆನು. ಇಷ್ಟು ದಿವಸ ಆಶ್ರಮವಾಸಿಯಾಗಿದ್ದ ಈ ದೇವಿಯು ಪರಿಶುದ್ಧವಾದ ಆಚಾರವುಳ್ಳವಳು, ನಿರ್ದುಷ್ಟೆಯಾದವಳು, ಪತಿಯನ್ನೇ ದೈವವಾಗಿ ಉಳ್ಳವಳು. ಆದರೂ ಲೋಕಾಪವಾದದ ಪರಿಹಾರಾರ್ಥವಾಗಿ ನಿನಗೆ ವಿಶ್ವಾಸವನ್ನು ಉಂಟು ಮಾಡುವಳು ಎಂದು ನುಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.